ಅಂದಂಗ ಬಸಮ್ಮವ್ವ, ಆಕಿ ನಿಮ್ಮ ಮನೆ ಬಾಜುಕ ಮೀನಾಕ್ಷಿ ಅಳಲ್ಲ ನಿನ್ನ ಕೋಡಿ, ಆಕಿ ಮೀನಾಕ್ಷಿದು ಮಗಳ ಆ ಪೋರಿ ಹೆಸರು ಏನು?
ಯಾರು ಆಕಿ ಮೂಲಿ ಮನಿ ಮೀನಾಕ್ಷನು? ಹ್ಞೂ, ಆಕಿನ ಮಗಳ ಹೆಸರ? ಹ್ಞೂ, ಅದು ಎಂಥದ ಅದು ನೋಡವ್ವ, ಪಿಂಕಿ ಪಿ ಏನೋ ಹೆಸರಾದವ, ಪಿಂಕಿ ಪಿಂಕಿ ಅಂತ ಕರೀತಾರೆ ನೋಡುವ. ನನಗೂ ಅಟ್ಟು ಗೊತ್ತಿಲ್ಲವ. ಆ ಪೋರಿ ಏನು ಯಾರ ಜೊತೆ ಮಾತಾಡಲ್ಲ ಏನಿಲ್ಲ. ಅದೇನಾ ನಿನ್ನ ಕೋಡಿ, ಒಂದು ಜರನೂ ಇದಿಲ್ಲ ಪೋರಿ. ಹ್ಞೂ, ದೊಡ್ಡವರು ಸಣ್ಣವರು ಅನ್ನೋದಿಲ್ಲ ಏನಿಲ್ಲ. ಹ್ಞೂ, ಮಾತಾಡಲ್ಲ ಅದು. ನಮಗೂ ಅಟ್ಟು ಕೇಳಿಲ್ವ, ಸುಮ್ಮನೆ ನಾನು ಮಂದಿ ಹಿಂಗೆ ಓದೋದೇ ಕೇಳೀನಿ, ಪಿಂಕಿ ಪಿಂಕಿ ಅಂತಾರತ್ತವ ಇವ. ಎಂಥ ಪಿಂಕಿನೋ ಪಂಕಿನೋ ಯಾರಿಗೆ ಗೊತ್ತಿವ ಇವ.
ಅಯ್ಯ, ಆಕಿನ ಹೆಸರು ಪಿಂಕಿನೇ, ಪ್ರಿಯಾಂಕಾ ಅಂತ ಅದತ್ತವ ಏನ, ಪಿಂಕಿ ಪಿಂಕಿ ಅಂತ ಕರೀತಾರಂತವ ಇವ. ಹ್ಞೂ, ಯಾಕವ ಆಕಿ ಕೇಳಕತ್ತಲ್ಲಿ ಈಗ? ಅಯ್ಯ, ಏನಿಲ್ಲ ಕೋಡಿ, ಆ ಪೋರಿ ಯಾವಾಗ ನೋಡಿರು ಅದು ನಮ್ಮ ಮನೆ ಬಾಜುಕ ಸರ್ಸವ ಕಾಣಲ್ಲ, ಆ ಸರ್ಸವಕ್ಕನ ಮನೆಗೆ ಬರ್ತಾವಡ ನಿನ್ನ ಕೋಡಿ. ಬರೀ ಅವ್ರ ಮನೆಗೆ ಇರ್ತದೆ ನಿನ್ನ, ಚಂತನ ನೋಡು ಅವ್ರ ಮನೆಗೆ ಇರ್ತಾಳ. ಅದು ಏನ್ ಮಾಡ್ತಾಳೋ ಏನವ.
ಏವ್ವ, ಸರ್ಸವ್ರ ಮನೆಗೆ ಯಾಕೆ ಬರ್ತಾಳವ್ವ? ಸರ್ಸವ್ಗ ಆಕೆಗೆ ಏನು ಏ ತಾಯಿ, ಅದು ಅಲ್ಲೇ ಮನೆ ಬಾಜುಕಿ ಅಂದ್ರೆ ಒಂದಿನ ನಮ್ಮ ಜೊತೆ ಮಾತಾಡಲ್ಲ, ನಿಮ್ಮ ಮನೆ ಬಾಜು ಸರ್ಸವ್ರ ಮನೆಗೆ ಬರ್ತಾಳ ಆಕಿ, ಅಲ್ಲೇ ಬರ್ತಾಳ ಆಕಿ?
ಏನ ನೋಡ ನಿನ್ನ ಕೋಡಿ, ನಾನು ನೋಡ್ಲತ್ತೀನಿ ಬಕ್ಕಳ ದಿನ ಆಯ್ತು ಆಕಿ. ಒಂದು ಮುಂಜಾನೆ ಬಂದ್ಲಂದ್ರ ಸಂಜೆ ಮಾಡಿ ನಾವು ಹೊಲದಿಂದ ಹೋಗತನ ಇರ್ತಾಳೆ ನೀನು ಒಯ್ದು ಒಂದೊಂದ್ಸಲ. ಏನ್ ಮಾಡ್ತಾಳೋ ಏನವ, ಒಂದೊಂದ್ ದಿನ ಆಕಿ ಸರ್ಸವ ಹೊಲಿಂದ ಬರೋದ್ರಾಗೆ ಹೋಗಿರ್ತಾಳ, ಒಂದೊಂದ್ ದಿನ ಆಕಿ ಬಂದ್ರೂ ಇರ್ತಾಳವ. ಏನ ನೋಡುವ, ಏನ್ ನಡಿಲತ್ತದೋ ಏನೋ ಯಾರಿಗೆ ಗೊತ್ತವ ಇವ. ಅಯ್ಯಯ್ಯ, ಸರ್ಸವನ್ ಮಗಂದು ಮಾತಾಡತ್ತೀರ ನೀವು? ಹಾಂ, ಅದೇನು ಗೊತ್ತಿಲ್ಲ ಅದೇ ಅಂತ ಬರವ, ಇಡೀ ಊರಿಗೆ ಗೊತ್ತದ ಅವ್ರ ವಿಚಾರ. ನೀ ಇವಾಗ ಮಾತಾಡಕತ್ತಿಲ್ಲವ ಲಕ್ಷ್ಮಿ, ನಿನ್ಗೆ ಇವಾಗ ಗೊತ್ತಾಗಿರತ್ತ ಅಂತದೇನ? ಹಾಂ, ಏನೇ ಯವ್ವ ಅಂತ ವಿಚಾರ ನಮಗೆ ಗೊತ್ತಿಲ್ಲ. ಅಲ್ಲೇ ಮನೆ ಬಾಜು ಕೇವಿ ನಾನು ಲಕ್ಷ್ಮಿ ನಮಗೆ ಗೊತ್ತಿಲ್ಲ, ನಿನಗೆ ಗೊತ್ತದ ಏನದು ಅಂತ ವಿಚಾರ ಅವ್ರದ್ದು? ಅಯ್ಯಯ್ಯ, ಆಕಿ ಸರ್ಸವನ್ ಮಗ ಅನ್ನಲ್ಲವ ಪ್ರವೀಣ, ಅವ ಪ್ರವೀಣ ಮತ್ತೆ ಆಕಿ ಪಿಂಕವ್ವ ಇಬ್ರು ಅದೇನ ಎಂತದ ಹೇಳ್ತಾರತ್ತಲ್ಲ ಯವ್ವ ತಾಯಿ, ಲವ್ ಮಾಡ್ತಾರತ್ತವ ಲವ್. ಅದಕ್ಕೆ ಆಕಿ ದಿನ ಮನೆಗೆ ಬರೋದತ್ತ. ಈಕಿ ಸರ್ಸವಗೂ ಬುದ್ಧಿ ಇಲ್ಲೇನವ, ನೋಡಿನೂ ಸುಮ್ಮನೆ ಇರ್ತಾಳ. ಅಯ್ಯ, ಕೇಳಿದ ನಮ್ಮಂತಾರೆ ಯಾರನ್ನ ಕೇಳಿದ್ರ ಅಯ್ಯ ಆಕಿ ಓದ್ಕೊಳಕ್ ಬರ್ತಾಳ ಅಂತ ಹೇಳ್ತಾ ಇರ್ತಾವ ಯವ್ವ. ಏನ್ ನಡೀತದ ನೋಡುವ. ಏವ್ವ, ಅಂಥವೆಲ್ಲ ಮಾಡ್ತಾರ ಅವರು? ಹಾಂ, ಸಾಲಿಗೆ ಹೋತಾ ಅಂತಂದ್ರ ಅಂಥದ್ದು ಮಾಡತ್ತಾಳ ತಾಯಿ. ಮತ್ತೆ ಅವ್ರ ಗೊತ್ತಿಲ್ಲ ಏನಕ್ಕೆ, ಮೀನಾಕ್ಷಿ ಗೊತ್ತಿಲ್ಲ ಏನಕ್ಕೆ ಇವ್ರ ಮನೆಗೆ ಬರೋದು? ಅಯ್ಯ, ಅಲ್ಲೇನು ಗೊತ್ತಿರ್ತದ ಮೀನಾಕ್ಷಿ? ಮೀನಾಕ್ಷಿಗೂ ಗೊತ್ತಿಲ್ಲ, ಬುನಾಕ್ಷಿಗೂ ಗೊತ್ತಿಲ್ಲ, ಈಕೆ ಸರ್ಸೋಗೆಲ್ಲ ಗೊತ್ತದ, ಗೊತ್ತಿದ್ರು ಸುಮ್ ಕೂತಾ ಇರ್ತಾವ. ಏ ಕೋಡಿ, ಗೊತ್ತಿದ್ರೆ ಹೆಂಗೆ ಸುಮ್ ಕುಂದಿರ್ತಾಳ? ಓದ್ಕೊಳಕ್ ಬಂದತ್ತೆ ಸುಮ್ ಇದ್ದಿರ್ಬೇಕು ತಗೋ. ಇಂಥವೆಲ್ಲ ಗೊತ್ತಿರ್ತದನು ಆಕಿಗೆ?
ಏ ಯವ್ವ, ಗೊತ್ತಿದ್ರೆ ಗೊತ್ತಿರ್ಬೇಕು ಯವ್ವ, ಆಕೆ ಏನು ಸರ್ಸವೇನು ಹಗರಿಲ್ಲ. ಹ್ಞೂ, ಸರ್ಸವನು ಎಲ್ಲ ಅಂತವೇ ಕೆಲಸ ಮಾಡಿ ಬಂದಾಕಿನ ಹಾಳ, ಆಕೆಗೆ ಗೊತ್ತಿರ್ತದೆ ಎಲ್ಲ. ಹ್ಞೂ, ಎಟ್ಟಾದ್ರೂ ಮತ್ತೆ ಆಕಿ ಮನಾರದ ಆಸ್ತಿ ಅದ ಎಲ್ಲ ಅದ, ಮುಂದೆ ಮದುವೆ ಮಾಡ್ಕೋಬೇಕಂತ ಮಾಡಿರ್ಬೇಕು, ಅದಕ್ಕೆ ಸುಮ್ ಕೂತಿರ್ತಾಳ ತಗೋ. ಹಾಂ.
ಹ್ಞೂ, ಇದೇ ನಂದೇ ಕರೆ ಆತ್ ತಗೋರವ್ವ. ಮನ ರಾಸ್ತಿ ಅದಕ್ಕೆ ಏನು ಮೀನಾಕ್ಷಿಗೆ ಕಂಡಿಲ್ಲ ಏನಿಲ್ಲ, ಇರಕ್ಕೊಬ್ಬಕ್ ಮಗಳ. ಹ್ಞೂ, ಹೆಂಗಾರ ಮಾಡ್ಕೇಸಿಂದ ಮಾಡ್ಕೋಬೇಕಂತ ಮಾಡಿರ್ಬೇಕು ಮತ್ತೆ ಸರ್ಸವ. ಎಟ್ಟಾದ್ರೂ ಮತ್ತೆ ಅವ್ರವ್ರು ಒಂದೇ ಕುಲ್ದವ್ರ ಮಾಡ್ಕೊತಿರ್ಬೇಕು ತಗೋ ಮುಂದೆ. ಅಯ್ಯೇ ತೆಗಿ, ಅಲ್ಲೇನು ಮಾಡ್ಕೊತದ? ಮದ್ವಿ ಮಾಡ್ಕೊತಾವ, ಪಿದಿ ಮಾಡ್ಕೊತಾವ, ಅವೇ ಮಾಡ್ಕೊತಾವ. ಈಗ ಚಂದ ಕಾಣ್ತದ, ಮಾಡ್ತಾರ ದಿಮಾಕ. ನಾಳೆ ಮದ್ವಿ ಮಾಡ್ಕೊಂಡಾಗ ಬರ್ತದ ಸೋ ಮಾಡೋದು, ಅವಾಗ ಗೊತ್ತಾಗ್ತದ. ಅಲ್ಲ, ಬುದ್ಧಿ ಹೇಳಕ್ ಬರಂಗಿಲ್ಲ ಸರ್ಸೋಗ. ಊರ್ ಮಂದಿ ಎಲ್ಲ ಏನಂತಾರ ಏನನ್ನಲ್ಲ, ಎಲ್ಲರೂ ಅವ್ರದ್ದೇ ಮಾತಾಡ್ತಾರ ತಾಯಿ. ಅಂದ್ರೂ ಒಂದ್ ಜರ ಬುದ್ಧಿ ಇಲ್ಲ ಕಿಗಿ. ನಾವೇನಾರ ಹೇಳಕ್ ಹೋಗ್ಲಿ ನಮ್ಮ ಮೇಲೆ ಜಗಳಕ್ಕೆ ಬರ್ತಾಳ ನಿಮ್ಮ ಕೋಡಿ ಅಂತ ಕೆಟ್ಟ ಹಡ್ಸೆ ಹೆಂಗ್ಸಾಳಕಿ, ಭಾಳ ಅಂದ್ರೆ ಭಾಳ ನೀಚ ಹೆಂಗ್ಸಾಳಕಿ. ಆ ಪೋರಿಗೆ ಏನಾರ ಮಾಡಿದ್ರು ಮಾಡಿರ್ಬೇಕು, ಮಾಟ ಗೀಟ ಮಾಡ್ಸಾರೇನೆ ಯಾರಿಗೆ ಗೊತ್ತ.
ಹೌದು ನೋಡವ್ವ, ಹೌದು ಕರೆ ನೋಡ. ನೀನು ಮಾಡಿಸಿದ್ರು ಮಾಡಿಸಿರ್ಬೇಕು ಮತ್ತೆ ಮಾಟ ಮಂತ್ರ. ಇಲ್ಲಂದ್ರ ಆ ಪೋರಿ ಅಟ್ಟು ಚಂದಳ ಏನೇನ, ಅಟ್ಟು ಬೆಳ್ಳವಳ, ಅಟ್ಟು ಚಂದದ, ಓದ್ಯಾಳ ಮಾಡ್ಯಾಳ, ಹೋಗಿ ಹೋಗಿ ಅಂತ ಕರ್ರನೋನಿಗೆ ಯಾಕೆ ಯಾಕೆ ಲವ್ ಮಾಡ್ತಾಳ ನೀನು ಕೋಡಿ. ನೀ ಹೇಳ್ದಂಗ ಆಕೆ ಸರ್ಸವನ ಏನಾರ ಮಾಡ್ಸಿರ್ಬೇಕು ಮತ್ತೆ ಅವನ ಮಗನ ಹಿಂದೆ ಬೀಳತ್ತ ಹೇಳ್ಕೇಸಿಂದ ಆಸ್ತಿ ಗೀಸ್ತಿ ತೋಳಾಕ. ತೆಗಿ ಅಲ್ಲೇನು ಮಾಡ್ತಾಳ ಆಕಿ ಸರ್ಸವ. ಇವು ಬೇಕಾಗಿ ಮಾಡ್ಲಕತ್ತಿರ್ಬೇಕು, ಬೇಕಾಗಿ ಮಾಡ್ತಾವ ಈಗಿನ ಹುಡುಗರು. ಅದು ಮೊಬೈಲ್ ನೋಡೋದು, ಮೊಬೈಲ್ನಾಗ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಹೇಳೋದು, ತಾವು ಹಂಗೆ ಮಾಡೋದು ಮಾಡ್ತಾವ. ಅಲ್ಲೇನು ಮಾಡ್ತಾವ? ಆಕೆ ಸರ್ಸವ ಏನು ಮಾಡಿಸ್ತಾಳ? ಆಕೆ ಮಾಡಿಸ್ಲಿಕ್ಕಿಲ್ಲ ತಗೋ.
ಅಯ್ಯವ್ವ ಲಕ್ಷ್ಮಿ, ನೀ ಹಂಗೆ ಅನ್ಬೇಡವ್ವ ಯವ್ವ. ಆಕಿ ಸರ್ಸವ್ವ ಭಾಳ ಹಜರ್ ಹೆಂಗೆ ಸಾಳಕಿ, ನಿನಗೇನು ಗೊತ್ತು? ಮಾಡ್ಸಿದ್ರು ಮಾಡ್ಸಿರ್ಬೇಕಿ.
ಅಯ್ಯ ಇಲ್ಲ ತ ಲಕ್ಷ್ಮಿ, ಕರೆನು. ಆಕಿ ಸರ್ಸವ ಮಾಡ್ಕೋಬೇಕಂತ ಮಾಡ್ಯಾಳ ಆಕಿಗೆ ಆ ಪೋರಿಗೆ. ಅದಕ್ಕೆ ಪ್ರವೀಣಾಗ ಆಕಿ ನಿಂದು ಬಿಟ್ಟ ತಗೋಕಿ. ಸೀದಾ ಹೋಗಿ ಕೇಳಿದ್ರ ಕೊಡಲ್ಲ, ಅದಕ್ಕೆ ನೀನೆ ಲವ್ ಮಾಡು, ಆಮೇಲೆ ಮಾಡ್ಕೊಳಕ್ ಬರ್ತದೆ ಅಂತ ಹೇಳ ತಗೋಕಿ ಸರ್ಸವ. ಹೌದಾ ಕೋಡಿ, ನನಗೆ ಗೊತ್ತದಕ್ಕೆ ಸರ್ಸಿ ಭಾಳ ಹಜರ್ ಹೆಂಗ್ಸಾಳ, ಭಾಳ ಹಡ್ಸೋಳಕಿ. ನಿನಗೆ ಗೊತ್ತಿಲ್ಲ ಲಕ್ಷ್ಮಿ, ಭಾಳ ಅಂದ್ರೆ ಭಾಳ ಬೆರಿಕಾಳಕಿ ಹೆಂಗ್ಸ. ಹಿಂದಕ್ಕೊಮ್ಮೆ ಅದು ಯಾವ್ದೋ ಸಾಲಿ ಕಲಿಲತ್ತಿದ್ನಲ್ಲ, ಅಲ್ಲೇ ಆ ಯಾವ್ದೋ ಒಂದು ಪೋರಿ ಕರ್ಕೊಂಬಂದಿದ್ನವ. ಅದು ಬಡವ್ರು ಇದ್ರತ್ತ, ಬಡವ್ರ ಸಲುವಾಗಿ ಜಗಳ ಮಾಡಿ ಹಂಗ ಹಿಂಗ ಮಾಡಿ ಆ ಪೋರಿಗೆ ಬಿಡಿಸ್ಬಿಟ್ಟು ನೋಡು. ಈಗ ಏನದಂದ್ರ ಈಕೆ ಪಿಂಕಿ ಹಿಂದೆ ಬೆನ್ ಹಚ್ಚಾಳತ್ ನೋಡು. ಎಂತ ಹಡ್ಸಿ ಹೆಂಗ್ಸ್ತಿರ್ಬೇಕು ನೋಡ ನಿನ್ನ ಕೋಡಿ. ಏವ್ವ, ನನಗೆ ಗೊತ್ತಿದ್ದಿಲ್ಲ ಬಿಡವ್ವ ಇಟ್ಟೆಲ್ಲ ಸುದ್ದಿ. ನಾನು ಆಕಿನೇ ಪಿಂಕವನೇ ಬರ್ಲತ್ತಾಳ ಅಂತ ಅನ್ಕೊಂಡಿದ್ದೆವ. ಪಾಪ ಮತ್ತೆ ಮೀನಾಕ್ಷಿಗರ ಹೇಳ್ಬೇಕಾ ಏನೋ ಕೂಡಿ, ಹಿಂಗೆ ಮಾಡ್ಲತ್ತಾಳ ಆಕಿನ ಮಗಳ ಅಂತ ಹೇಳ್ಕಿಸಿಂದ. ಏನಾರ ಮಾಡಾರ ಮಾಡ್ತಾಳಾಕಿ ಪಾಪ.
ಏವ್ವ, ಹೇಳೋದು ಹೆಂಗಾರ ಲೇವ, ನಾಳೆಗೆ ನಮ್ಮೆಲ್ಲ ಬರ್ತದೆ ಏನೋ ಕೂಡಿ, ನಿನಗೆ ಗೊತ್ತಿಲ್ಲ. ನಾವೇನೋ ಚಲೋದಲ್ಲ ಅಂತೇಳಿ ಏನಾರ ಒಂದು ಹೇಳಕ್ ಹೋಗ್ತೀವಿ, ಅವ್ರು ಏನಾರ ಒಂದು ತಿಳ್ಕೊಂಡ್ಕೆ ಏನಾರ ಒಂದು ಮಾಡ್ತಾರವ, ಅದಕ್ಕೆ ಸುಮ್ ಕೂತೀವ ನಾವು.
ತೆಗಿ, ಅಲ್ಲೇನಾಗ್ತದ ಪಾಪ. ಆಕಿ ಮೀನಾಕ್ಷಿ ಚಲೋಳ ಮನುಷ್ಯಾಳ, ಹಂಗಿಲ್ಲಕಿ. ನಿಂದ್ರ, ನಾನೇ ಬರ್ತೀನಿ ನಾಳೆಗೆ, ಬಂದ್ಕೆ ಹೇಳ್ತೀನಿ. ಹೌದಾ ಕೋಡಿ ಲಕ್ಷ್ಮಿ, ಬಾ ನೀನು ನಾಳೆ ಬಾ, ನಾನು ಬರ್ತೀನಂತ. ಹೋಗಿಸಿಂದ ಹೇಳಮಂತ ಪಾಪಕ್ಕೆ ಮೀನಾಕ್ಷಿಗೆ. ಇಲ್ಲಾಂದ್ರ ಪಾಪ ಸುಮ್ಮನೆ ಆ ಪೋರಿದು ಜೀವನ ಹಾಳು ಮಾಡಿಬಿಡ್ತಾಳಕಿ ಸರ್ಸಿ. ಭಾಳ ಹಜರ್ ಹೆಂಗ್ಸಾಳಕಿ ಸರ್ಸಿ ಸರ್ಸವ ಬೇಡ. ಹೌದು ನೋಡ ಲಕ್ಷ್ಮಿ, ನೀನು ಮತ್ತು ಗುಂಡವ ಇಬ್ರು ಕೂಡ್ಕೇಸಿಂದ ಹೋಗ್ರಿ. ಹೋಗ್ಕೇಸಿಂದ ಹೇಳ್ರಿ ಹೇಳ್ರಿ ಪಾಪಕ್ಕೆ ಮೀನಾಕ್ಷಿಗೆ. ಮಗಳಿಗೆ ಒಂಜರ ಬುದ್ಧಿಯರ ಹೇಳ್ತಾಳಕಿ. ಇಲ್ಲಾಂದ್ರ ಸರ್ಸವನ್ ಕೈಯಾಗ ಸಿಕ್ಕು ಅದ್ರ ಜೀವನನೇ ಹಾಳಾಗದ ಏನೋ ಕೂಡಿ ಒಯ್ದು. ಏನು ಮಾಡೋದು? ಚಲೋ ಪೋರದ ಎಲ್ಲರ ಜೀವನ ಹಾಳು ಮಾಡಿಟ್ಲಂದ್ರೆ ಏನು ಮಾಡ್ತೀರಿ? ಅಯ್ಯ, ಗೊತ್ತಿದ್ರು ಹೇಳಿಲ್ಲ ನೋಡುವ ನಂಗೆ ಯಾರು ಅಂತ ಹೇಳಿ ಆಮೇಲೆ ಅಂತಾಳಕಿ. ಹೇಳ್ರಿ ಪಾಪ. ಮುಂದೆ ಏನು ಮಾಡ್ತಾರ ಮಾಡ್ಲಕ್ಕ ಅವ್ರವ್ರ ಇಷ್ಟ. ಹೇಳೋದೊಂದು ನಮ್ಮ ಕರ್ತವ್ಯ ಅದ, ಹೇಳ್ಬೇಕು. ಮುಂದೆ ಅವರು ಸರಿ ಮಾಡೋದು ಬಿಡೋದು ಆಕಿನ ಇಷ್ಟ. ಏನು ಯಾಕೆ ಮಾಡ್ಲಕ್ಕಾಕಿ ಆಕಿನ ಮಗಳು. ಹೌದವ, ಅದಕ್ಕೆ ಗೊತ್ತಿದ್ರು ಹೇಳಿಲ್ಲ ಅಂತ ಹೇಳಿ ಮತ್ತೆ ನಾಳೆಗೆ ಅನ್ಬಾರ್ದಲ್ಲ, ಅಯ್ಯ ಗೊತ್ತಿದ್ರು ಒಬ್ರು ಹೇಳಿಲ್ಲ ಅಂತೇಳಿ ಅಂತಾರ. ಅದಕ್ಕೆ ಯಾಕೆ ಬೇಕು ಪಾಪ, ನಮ್ಮ ಮಕ್ಕಳಾದ್ರಟ್ಟೆ ಅವ್ರ ಮಕ್ಕಳಾದ್ರಟ್ಟೆನೇ ಕೂಡಿ ಚಲೋ ಆಗ್ಬೇಕಲ್ಲ. ಪಾಪ ಇರೋದೇ ಒಂದು ಮಗಳ, ಪಾಪ ಅವ್ರ ಅಪ್ಪನೂ ಇಲ್ಲ ಏನಿಲ್ಲ. ಅದಕ್ಕೆ ಹೇಳ್ತೀನಂತ ನಾನು.
ಅಯ್ಯ ಆಯ್ತು ತಗೋರಿ, ಬಂದ್ರೆ ಅಂದ್ರೆ ನನಗೂ ಹೇಳ್ರಿ, ನಾನು ಬರ್ತೀನಂತ, ನಾನು ಇಟ್ಟು ಹೇಳ್ತೀನಂತ ಮೀನಾಕ್ಷಿಗೆ. ಚಲೋ ಪೋರದ, ಸುಮ್ಮನೆ ಜೀವನ ಹಾಳಾತದ, ಸುಮ್ಮನೆ ಯಾಕೆ ಇದು ಮಾಡೋದು? ಆಕೆ ಸರ್ಸಿಗೆ ಮಾಡ್ಬೇಕು ಆಕಿಗೆ, ಹರಸು ಹೆಂಗ್ಸಿಗೆ. ಇನ್ನೂ ಎಷ್ಟು ಮಂದಿದು ಹಾಳು ಮಾಡ್ಬೇಕಂತ ಮಾಡ್ಯಾಳೇನೋ, ಇರೋ ಒಬ್ಬ ಮಗನ ಇಟ್ಕೊಂಡು ಕೇಸಿಂದ. ಮಾನ ಮರ್ಯಾದೆ ಏನಿಲ್ಲ, ಆಕಿನೂ ಮೂರು ಬಿಟ್ಟು ನಿಂತಾರ, ಮಂದಿಗೂ ಹಾಗೆ ಮಾಡ್ಲಕತ್ಬಿಟ್ಟ. ಮಾಡಮ್ ತಡೀರಕ್ಕಿಗೆ, ಒಂದಿನ ನಾವೇ ಹೋಗಿ ಮಾಡಮ್ರಿ ಆಕಿಗೆ. ಫಸ್ಟ್ ಮೀನಾಕ್ಷಿ ಹೇಳಮ್ರಿ, ಹೇಳಿ ಆಮೇಲೆ ಮಾಡಮ್ರಿ. ಹಾಂ.
ಅಯ್ಯ ಆಯ್ತು ಕೊಡಿ. ನೀನು ಬಾ, ನೀನು ನಾನು ಇದ್ರ ಜರ ಇದು ಇರ್ತದ ಮಾತಾಡ್ಲಕ್ಕ. ಪಾಪ ಲಕ್ಷ್ಮಿನೂ ಹಳ್ಳು ಮಾತಾಡ್ತಾಳ, ಆಕಿನೂ ಮಾತಾ ಇದು ಆಗಲ್ಲ. ನಾನು ನೀನು ಇಬ್ರು ಹೋಗಿ ಮಾತಾಡಮಂತ.
ಅಯ್ಯ ಆಯ್ತು ತಗೋ ರಾಣಿನ ಕೊಡಿ, ಹೋಗಮಂತ, ಹೋಗಿ ಮಾತಾಡಮಂತ. ಇಬ್ರು ಪಾಪ ಒಂದು ಪೋರಿದು ಇದು ಜೀವನನೇ ಹಾಳಾತದ ಹೇಳಿಲ್ಲ ಅಂದ್ರೆ. ಗೊತ್ತಿದ್ರೆ ಹೇಳಿಲ್ಲ ಅಂದ್ರೆ ಏನು ಬಂತು? ಹಿರಿಯರಾಗಿ ಹೇಳ್ಬೇಕಿಂತವೆಲ್ಲ ಹೇಳಿದ್ರೆ ಗೊತ್ತಾಗ್ತದ. ಹೋಗಮಂತು.
ಏವ ಇಡ್ತಾನ ನಾನು ನೀನು ನಾನು ನೀನು ಅಂತ ಕಸಿಂದ ಒಂದ್ ಸೌನ ಜಗಳ ಆಡಿದ್ರಿ, ಬಾಯ್ ಬಡ್ದ್ರಿ. ಈಗೇನೇ ಇಬ್ರು ಎಷ್ಟು ಕುಂಡ್ ಕುಂಡಾಗ ಹೊಕ್ಕಾಡಕತ್ತಿರಲ್ಲ ಅಂತ ಪರಿ. ಹಾ, ಮನೆ ಮನೆ ಸುದ್ದಿ ಅಂದ್ರೆ ನೋಡಿ ಎಷ್ಟು ಚಂದ ಮಾತಾಡ್ತೀರಿ. ಹಾ, ನಿಮ್ಮ ಮನೆ ಸುದ್ದಿ ಆದ್ರೆ ಜಗಳಕ್ಕೆ ನಿಂದಿರ್ತೀರೇನ್ ಇಬ್ರು? ಅಯ್ಯ ಲಲಿತಾ, ಅವೆಲ್ಲ ಇರವೇವ. ಯಾರು ಜಗಳ ಆಡಲ್ಲ ಏನು? ಏನು ನಾವಿಬ್ರೇ ಜಗಳ ಆಡ್ತೀವೇನು? ಏನ್ ನೀವು ಜಗಳ ಆಡಿಲ್ಲ ಏನು? ಒಟ್ಟ ಯಾರ ಜೋಡಿನೂ ಜಗಳ ಆಡಿಲ್ಲ, ಮಾತಾಡಿಲ್ಲ ಏನು? ಮತ್ತೆ ವಾಪಸ್ ಮಾತಾಡ್ತೀವಿ ಹಂಗೆ. ಅವೇನು ಜಗಳ ಬರ್ತಾವ ಹೋತಾವ, ಅವಕ್ಕೆ ಯಾಕೆ ಕಟ್ಟಿದ್ದು ಮಾಡ್ಬೇಕು? ಯವ್ವ, ನೀ ಭಾಳ ಮಾತಾಡಬೇಡ, ಸುಮ್ ಕುಂದ್ರು. ಜಾಸ್ತಿ ಮಾತಾಡಿದ್ರೆ ಅಂದ್ರೆ ಇನ್ನು ಗಾಡಿ ಕುಡಿಸ್ಬೇಕಾಗ್ತದ.